ನಿಮ್ಮ ಪಾಲುದಾರನಿಗೆ ಹೆಚ್ಚು ತೃಪ್ತಿ ನೀಡುವ ಸಂಭೋಗ ಯಾವುದು ಎಂದು ನೀವು ತಿಳಿದೀರಾ? ಮಾನವ ಸಂಬಂಧಗಳು ಮತ್ತು ಆತ್ಮೀಯತೆಯ ಕ್ಷೇತ್ರದಲ್ಲಿ ಒಂದು ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತದೆ: ಯಾವ ರೀತಿಯ ಸಂಭೋಗವು ಪಾಲುದಾರರಿಗೆ ಹೆಚ್ಚು ತೃಪ್ತಿ ನೀಡುತ್ತದೆ? ಈ ಪ್ರಶ್ನೆಯು ಶಾರೀರಿಕ ಕ್ರಿಯೆಯಷ್ಟೇ ಅಲ್ಲ, ತೃಪ್ತಿಕರ ಲೈಂಗಿಕ ಅನುಭವಕ್ಕೆ ಸಹಾಯ ಮಾಡುವ ಭಾವನಾತ್ಮಕ ಮತ್ತು ಮಾನಸಿಕ ಅಂಶಗಳನ್ನು ಆಳವಾಗಿ ಪರಿಶೀಲಿಸುತ್ತದೆ. ಲೈಂಗಿಕ ತೃಪ್ತಿಯನ್ನು ಅರ್ಥಮಾಡಿಕೊಳ್ಳುವುದು. ಲೈಂಗಿಕ ತೃಪ್ತಿ ಎಂಬುದು ಭಾವನಾತ್ಮಕ ಸಂಪರ್ಕ, ಶಾರೀರಿಕ ಆನಂದ, ಸಂವಹನ ಮತ್ತು ಪರಸ್ಪರ ಗೌರವ ಸೇರಿದಂತೆ ವಿವಿಧ ಅಂಶಗಳಿಂದ ಪ್ರಭಾವಿತವಾಗುವ ಬಹುಮುಖದ ಯೋಗ್ಯತೆ. ತೃಪ್ತಿ ಸ್ವಭಾವತಃ ವಿಚಾರಯುಕ್ತವಾಗಿದೆ ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಬಹಳವಾಗಿ ಬದಲಾಗಬಹುದು ಎಂಬುದನ್ನು ಗುರುತಿಸುವುದು ಅವಶ್ಯಕವಾಗಿದೆ. ಆದಾಗ್ಯೂ, ಕೆಲವು ಅಭ್ಯಾಸಗಳು ಮತ್ತು ವಿಧಾನಗಳು ಸಾಮಾನ್ಯವಾಗಿ ಇಬ್ಬರೂ ಪಾಲುದಾರರ ಅನುಭವವನ್ನು ಹೆಚ್ಚಿಸಬಹುದು. ಭಾವನಾತ್ಮಕ ಸಂಪರ್ಕದ ಮಹತ್ವ. ತೃಪ್ತಿದಾಯಕ ಸಂಭೋಗದ ಪ್ರಮುಖ ಅಂಶಗಳಲ್ಲಿ ಒಂದು ಭಾವನಾತ್ಮಕ ಸಂಪರ್ಕವಾಗಿದೆ. ಅಧ್ಯಯನಗಳು ತೋರಿಸಿವೆ, ತಮ್ಮ ಪಾಲುದಾರರೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕಿತರಾಗಿರುವ ವ್ಯಕ್ತಿಗಳು ಹೆಚ್ಚು ಮಟ್ಟದ ಲೈಂಗಿಕ ತೃಪ್ತಿಯನ್ನು ವರದಿ ಮಾಡುತ್ತಾರೆ. ಈ ಸಂಪರ್ಕವನ್ನು ಮುಕ್ತ ಸಂವಹನ, ನಂಬಿಕೆ ಮತ್ತು ಭಾವನಾತ್ಮಕ ಆತ್ಮೀಯತೆಯಿಂದ ಉತ್ತೇಜಿಸಲು ಸಾಧ್ಯವಾಗುತ್ತದೆ. ಇದು ಪರಸ್ಪರ ಬಯಕೆಗಳು ಮತ್ತು ಮಿತಿಗಳನ್ನು ಅನ್ವೇಷಿಸಲು ಸುರಕ್ಷಿತ ಮತ್ತು ಬೆಂಬಲಿಸುವ ಪರಿಸರವನ್ನು ಸೃಷ್ಟಿಸುತ್ತದೆ. ಪೂರ್ವಲೈಂಗಿಕ ಕ್ರಿಯೆಯ ಪಾತ್ರ. ಪೂರ್ವಲೈಂಗಿಕ ಕ್ರಿಯೆಗಳನ್ನು ತೃಪ್ತಿದಾಯಕ ಲೈಂಗಿಕ ಅನುಭವದ ಪ್ರಮುಖ ಅಂಶವಾಗಿ ಪರಿಗಣಿಸಲಾಗುತ್ತದೆ. ಪೂರ್ವಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ಳುವುದು ನಿರೀಕ್ಷೆಯನ್ನು ನಿರ್ಮಿಸುತ್ತದೆ, ಉತ್ಸಾಹವನ್ನು ಹೆಚ್ಚಿಸುತ್ತದೆ ಮತ್ತು ಪಾಲುದಾರರ ನಡುವಿನ ಭಾವನಾತ್ಮಕ ಸಂಬಂಧವನ್ನು ಹೆಚ್ಚಿಸುತ್ತದೆ. ಇದು ಇಬ್ಬರು ವ್ಯಕ್ತಿಗಳು ಪರಸ್ಪರ ಪ್ರತಿಕ್ರಿಯೆಗಳನ್ನು ಮತ್ತು ಅಭಿರುಚಿಗಳನ್ನು ಪರಿಚಯಿಸುವಂತೆ ಮಾಡುತ್ತದೆ, ಲೈಂಗಿಕ ಸಂಭೋಗಕ್ಕೆ ತೃಪ್ತಿದಾಯಕ ಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಪೂರ್ವಲೈಂಗಿಕ ಕ್ರಿಯೆ ಮುತ್ತು, ಸ್ಪರ್ಶ, ಮಾಂಸಪಿಂಡಿಯ ಲೈಂಗಿಕ ಕ್ರಿಯೆ ಮತ್ತು ಸ್ನೇಹಪೂರ್ವಕ ಮಸಾಜ್ ಮುಂತಾದ ಚಟುವಟಿಕೆಗಳನ್ನು ಒಳಗೊಂಡಿರಬಹುದು. ಇವುಗಳೆಲ್ಲವೂ ಉಲ್ಲಾಸ ಮತ್ತು ಆತ್ಮೀಯತೆಯ ಭಾವನೆಗಳನ್ನು ಹೆಚ್ಚಿಸುತ್ತವೆ. ವಿವಿಧ ಲೈಂಗಿಕ ಅಭ್ಯಾಸಗಳು. ವಿವಿಧ ಲೈಂಗಿಕ ಸಂಭೋಗ ಮತ್ತು ಅಭ್ಯಾಸಗಳು ತೃಪ್ತಿಯ ವಿವಿಧ ಮಟ್ಟಗಳಿಗೆ ಕಾರಣವಾಗಬಹುದು. ಇಲ್ಲಿ ಕೆಲವು ಸಾಮಾನ್ಯವಾಗಿ ಚರ್ಚಿಸಲಾದ ವಿಧಾನಗಳು ಮತ್ತು ಅವುಗಳ ತೃಪ್ತಿಯ ಮೇಲೆ ಪರಿಣಾಮಗಳು. ಒಂದು. ಯೋನಿಯ ಸಂಭೋಗ. ಬಹುತೇಕ ದಂಪತಿಗಳಲ್ಲಿ ಯೋನಿಯ ಸಂಭೋಗವು ಪ್ರಮುಖ ಲೈಂಗಿಕ ಚಟುವಟಿಕೆಯಾಗಿರುತ್ತದೆ. ಯೋನಿಯ ಸಂಭೋಗದಿಂದ ತೃಪ್ತಿಯು ಲಯ, ಆಳ ಮತ್ತು ಕೋನದಂತಹ ಅಂಶಗಳಿಂದ ಕೂಡಿದಂತೆ ಪಾಲುದಾರರ ನಡುವಿನ ಭಾವನಾತ್ಮಕ ಸಂಪರ್ಕದಿಂದ ಸಹ ಪ್ರಭಾವಿತವಾಗಿರಬಹುದು. ಎರಡು. ಮೌಖಿಕ ಲೈಂಗಿಕ ಕ್ರಿಯೆ. ಮೌಖಿಕ ಲೈಂಗಿಕ ಕ್ರಿಯೆಯನ್ನು ಇಬ್ಬರೂ ಪಾಲುದಾರರಿಗೂ ತುಂಬಾ ಉಲ್ಲಾಸಕರವೆಂದು ಪರಿಗಣಿಸಲಾಗುತ್ತದೆ. ಇದು ವಿಭಿನ್ನ ರೀತಿಯ ಆತ್ಮೀಯತೆಯನ್ನು ಅನುಮತಿಸುತ್ತದೆ ಮತ್ತು ಪೂರ್ವಲೈಂಗಿಕ ಕ್ರಿಯೆಯ ಮುಖ್ಯ ಭಾಗವಾಗಿರಬಹುದು. ಆನಂದವನ್ನು ನೀಡುವ ಮತ್ತು ಸ್ವೀಕರಿಸುವ ಮೇಲೆ ಕೇಂದ್ರೀಕೃತವಾಗಿರುವುದರಿಂದ ಒಟ್ಟು ಲೈಂಗಿಕ ಅನುಭವವನ್ನು ಹೆಚ್ಚಿಸಬಹುದು.
ಮೂರು. ಗುದ ಸಂಭೋಗ. ಪ್ರತಿಯೊಬ್ಬರಿಗೂ ಗುದ ಸಂಭೋಗ ಸರಿಹೋಗುವುದಿಲ್ಲವಾದರೂ ಕೆಲವು ದಂಪತಿಗಳಿಗೆ ಇದು ತುಂಬಾ ತೃಪ್ತಿಕರವಾಗಿರುತ್ತದೆ. ಸಂವಹನ, ಒಪ್ಪಿಗೆ ಮತ್ತು ಸೂಕ್ತ ತಯಾರಿ ಆನಂದಕರ ಮತ್ತು ಅನುಕೂಲಕರ ಅನುಭವವನ್ನು ಖಚಿತಪಡಿಸಲು ಅತಿಯಾಗಿ ಮುಖ್ಯವಾಗಿದೆ. ಸರಿಯಾಗಿ ಮಾಡಿದಾಗ ಗುದ ಸಂಭೋಗವು ತೀವ್ರ ಸಂವೇದನೆಗಳನ್ನು ಮತ್ತು ಹೊಸತನದ ಭಾವನೆಯನ್ನು ಒದಗಿಸಬಹುದು. ನಾಲ್ಕು. ಪರಸ್ಪರ ಮಾಂಸಪಿಂಡಿಯ ಲೈಂಗಿಕ ಕ್ರಿಯೆ. ಈ ಅಭ್ಯಾಸವು ಪಾಲುದಾರರು ತಮ್ಮನ್ನು ತಾವು ಪರಸ್ಪರ ಹಾಜರಿಯಲ್ಲಿಯೇ ರೇಖಿಸಿಕೊಳ್ಳುವನ್ನು ಒಳಗೊಂಡಿದೆ. ಇದು ಪರಸ್ಪರ ಅಭಿರುಚಿಗಳ ಬಗ್ಗೆ ಕಲಿಯಲು ಮತ್ತು ಪಾರದಬಿಕ ಸಂಭೋಗದ ಒತ್ತಡವಿಲ್ಲದೆ ಲೈಂಗಿಕ ತೃಪ್ತಿಯನ್ನು ಹೆಚ್ಚಿಸಲು ಆತ್ಮೀಯ ವಿಧಾನವಾಗಿರಬಹುದು. ಸಂವಹನ ಮತ್ತು ಒಪ್ಪಿಗೆ. ಸಮರ್ಥ ಸಂವಹನ ಮತ್ತು ಪರಸ್ಪರ ಒಪ್ಪಿಗೆ ಲೈಂಗಿಕ ತೃಪ್ತಿಯನ್ನು ಸಾಧಿಸಲು ಅತ್ಯಂತ ಮುಖ್ಯ. ಪಾಲುದಾರರು ತಮ್ಮ ಬಯಕೆಗಳು, ಮಿತಿಗಳು ಮತ್ತು ಯಾವುದೇ ಚಿಂತೆಗಳನ್ನು ಚರ್ಚಿಸಲು ಸೌಲಭ್ಯವಾಗಿರಬೇಕು. ಈ ಮುಕ್ತ ಸಂವಾದವು ಇಬ್ಬರು ವ್ಯಕ್ತಿಗಳು ಒಂದೇ ಪುಟದಲ್ಲಿರಲು ಮತ್ತು ಯಾವುದೇ ಸಂಶಯವಿಲ್ಲದೆ ಅನುಭವವನ್ನು ಸಂಪೂರ್ಣವಾಗಿ ಆನಂದಿಸಲು ಸಹಾಯ ಮಾಡುತ್ತದೆ. ಪ್ರಯೋಗ ಮತ್ತು ತೆರೆಯುವಿಕೆ. ಪ್ರಯೋಗವನ್ನು ಸ್ವೀಕರಿಸುವುದು ಮತ್ತು ಹೊಸದನ್ನು ಪ್ರಯತ್ನಿಸುವುದು ಲೈಂಗಿಕ ತೃಪ್ತಿಯನ್ನು ಹೆಚ್ಚಿಸಬಹುದು. ಇದು ಕಡ್ಡಾಯವಾಗಿ ತೀವ್ರ ಅಥವಾ ಅಸಾಮಾನ್ಯ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದಲ್ಲ, ಬದಲಿಗೆ ಆತ್ಮೀಯತೆಯ ವಿವಿಧ ಆಯಾಮಗಳನ್ನು ಪರಿಶೀಲಿಸಲು ಸಿದ್ಧತೆಯನ್ನು ಹೊಂದಿರುವುದಾಗಿದೆ. ಹೊಸ ಸ್ಥಿತಿಗಳನ್ನು ಪ್ರಯತ್ನಿಸುವುದು, ಲೈಂಗಿಕ ಆಟಿಕೆಗಳನ್ನು ಒಳಗೊಂಡಿರುವುದು ಅಥವಾ ವಿಭಿನ್ನ ಸ್ಪರ್ಶದ ರೂಪಗಳನ್ನು ಅನ್ವೇಷಿಸುವುದು ಎಂಬುದೇ ಇರಲಿ, ವೈವಿಧ್ಯತೆ ಲೈಂಗಿಕ ಸಂಬಂಧವನ್ನು ಉಲ್ಲಾಸಕರ ಮತ್ತು ತೃಪ್ತಿಕರವಾಗಿಡಬಹುದು. ಸಾರಾಂಶ. ಅಂತಿಮವಾಗಿ, ಅತ್ಯಂತ ತೃಪ್ತಿದಾಯಕ ಸಂಭೋಗವನ್ನು ನಿರ್ದಿಷ್ಟ ಕ್ರಿಯೆಯಿಂದ ನಿರ್ಧರಿಸಲಾಗುವುದಿಲ್ಲ, ಆದರೆ ಪಾಲುದಾರರ ನಡುವಿನ ಸಂಪರ್ಕದ ಗುಣದಿಂದ ನಿರ್ಧರಿಸಲಾಗುತ್ತದೆ. ಭಾವನಾತ್ಮಕ ಆತ್ಮೀಯತೆ, ಸಮರ್ಥ ಸಂವಹನ, ಪರಸ್ಪರ ಗೌರವ ಮತ್ತು ಒಟ್ಟಾಗಿ ಅನ್ವೇಷಿಸಲು ಸಿದ್ಧತೆಯು ತೀವ್ರ ತೃಪ್ತಿದಾಯಕ ಲೈಂಗಿಕ ಅನುಭವಕ್ಕೆ ಕೊಡುಗೆ ನೀಡುತ್ತವೆ. ಈ ಅಂಶಗಳ ಮೇಲೆ ಗಮನ ಕೇಂದ್ರೀಕರಿಸುವ ಮೂಲಕ ದಂಪತಿಗಳು ತಮ್ಮ ಲೈಂಗಿಕ ತೃಪ್ತಿಯನ್ನು ಹೆಚ್ಚಿಸಿ ತಮ್ಮ ಒಟ್ಟಾರೆ ಸಂಬಂಧವನ್ನು ಬಲಪಡಿಸಬಹುದು. ಜ್ಞಾಪಕ ಇರಿಸಿಕೊಳ್ಳಿ, ಲೈಂಗಿಕ ತೃಪ್ತಿ ತುಂಬಾ ವೈಯಕ್ತಿಕವಾಗಿದೆ ಮತ್ತು ಒಂದು ಜೋಡಿಗೆ ಕೆಲಸ ಮಾಡುವುದು ಇನ್ನೊಂದು ಜೋಡಿಗೆ ಕೆಲಸ ಮಾಡದಿರಬಹುದು. ಪರಸ್ಪರ ಆನಂದವನ್ನು ಪ್ರಾಥಮಿಕತೆ ನೀಡುವುದು, ಪರಸ್ಪರ ಮಿತಿಗಳನ್ನು ಗೌರವಿಸುವುದು ಮತ್ತು ತೃಪ್ತಿದಾಯಕ ಲೈಂಗಿಕ ಸಂಬಂಧದ ಆಧಾರದ ರೂಪದಲ್ಲಿ ಭಾವನಾತ್ಮಕ ಬಂಧವನ್ನು ನಿರಂತರವಾಗಿ ಪೋಷಿಸುವುದೇ ಮುಖ್ಯ.